ಡ್ರೋನ್ ಪ್ರತಾಪ್ ಡ್ರೋನ್ ಪ್ರತಾಪ್ನ ಈಗ ಹೊರಗಡೆ ಗೇಮಿಂದ ಆಚೆ ಹಾಕಿದ್ದಾನೆ ವಿನಯ್ ಅಂತಲೇ ಹೇಳ್ಬೋದು. ಸ್ಟ್ರಾಟಜಿ ಉಪಯೋಗಿಸಿ ಈಗ ಹೊರಗೆ ಹಾಕಿದ್ದಾನೆ. ಹಾಗಾದರೆ ಹೊರಗೆ ಹಾಕಿದ ರೀತಿ ಹೇಗೆ ಅಂತ ಗೊತ್ತಾ? ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಈತ ಕೇಳ್ತಾರೆ ಬಿಗ್ ಬಾಸ್ನಲ್ಲಿ ಯಾರನ್ನ ನೀವು ಹೊರಗೆ ಹಾಕಲು ಇಷ್ಟಪಡ್ತೀರಾ ಅಂತ. ಅದರಂತೆ ಈಗ ಪ್ರತಾಪ್ ಕೂಡ ಸಂಗೀತನ ಹಾಕಿ ಈಗ ಆಟನ ಇನ್ನೊಂದು ಹಂತಕ್ಕೆ ತಗೊಂಡು ಹೋಗಿದ್ದಾನೆ. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇತ್ತು. ಕಾರ್ತಿಕ್ಗೆ ಈ ಅವಕಾಶ ಸಿಗುತ್ತೆ. ಆಗ ಕಾರ್ತಿಕ್ಗೆ ವಿನಯ್ ಹೇಳಿಕೊಡ್ತಾನೆ, ನೀನು ಪ್ರತಾಪ್ನ ಹೊರಗೆ ಹಾಕು, ಯಾವುದೇ ಕಾರಣಕ್ಕೂ ಬೇರೆಯವ್ರು ಯಾರನ್ನೂ ಹೆಸರು ಹೇಳೋಕೆ ಹೋಗ್ಬೇಡ, ಹೇಳ್ತೀನಿ ಅರ್ಥ ಮಾಡ್ಕೋ, ಏನಾದರೂ ಪ್ರತಾಪ್ನ ಹೊರಗೆ ಹಾಕಲಿಲ್ಲ ಅಂದರೆ ನಮಗೆ ಮುಂದೆ ಕಷ್ಟ ಆಗುತ್ತೆ ಈ ಆಟದಲ್ಲಿ ಅಂತಲೂ ಕೂಡ ಹೇಳಿದಾಗ ಇದನ್ನೇ ತಲೆಯಲ್ಲಿ ಇಟ್ಟುಕೊಂಡಿದ್ದಂಥ ಕಾರ್ತಿಕ್, ನಾನು ಈ ಆಟದಿಂದ ಪ್ರತಾಪ್ನ ಹೊರಗಾಕ್ತೀನಿ, ಯಾಕೆಂದರೆ ಪ್ರತಾಪ್ ಇಲ್ಲಿಯ ತನಕ ಬಂದಿರದೆ ಅನುಕಂಪದ ಆಧಾರದಲ್ಲಿ. ವಿನಯ್ ಹೇಳಿದ ರೀತಿಲಿ ಅವನು ಪಕ್ಕಾ ಸ್ಟ್ರಾಟಜಿ ಗೇಮ್ ಮಾಡ್ತಾನೆ, ಆ ಸ್ಟ್ರಾಟಜಿಗೆ ಮಾಡಲು ನಾನು ಮುಂದುವರಿಯಲು ಬಿಡೋದಿಲ್ಲ. ಈಗ ಹೇಗೆ ಅವನು ಸಂಗೀತಕ್ಕೆ ಹೇಳಿದನೋ ಅದೇ ರೀತಿ ನಾನು ಕೂಡ ಆತನಿಗೆ ಹೇಳ್ತೀನಿ, ಅವನು ಹೊರಗಡೆ ಇರೋದೇ ಒಳ್ಳೆಯದು ಅಂತಲೂ ಕೂಡ ಹೇಳ್ತಾನೆ. ಆಗ ಪ್ರತಾಪ್ ಈಗ ಹುರ್ಕೊಂಡು ಈಗ ಹೊರಗಡೆ ಹೋಗಿದ್ದಾನೆ ಅಂತ ಹೇಳ್ಬೋದು. ಈತ ವಿನಯ್ ಅಂತೂ ಬಿದ್ದಿ ಬಿದ್ದಿ ನಗಾಡ್ತಿದ್ದಾನೆ, ಸಂತೋಷದಿಂದ ಇದ್ದಾನೆ. ಯಾಕೆಂದರೆ ವಿನಯ್ ಹಾಕಿದ ಮಾಸ್ಟರ್ ಪ್ಲಾನ್ಗೆ ಈಗ ಪ್ರತಾಪೇ ಬಲಿಯಾಗಿದ್ದಾನೆ. ಸ್ಟ್ರಾಟಜಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡು ಅಂತ ಈಗ ವಿನಯ್ ತಲೆ ಓಡಿಸಿ ಸ್ಟ್ರಾಟಜಿಯನ್ನು ತೋರಿಸಿದ್ದಾನೆ. ಹಾಗಾದರೆ ಪ್ರತಾಪ್ ಫಿನಾಲೆ ಟಿಕೆಟಿಂದ ಹೊರಬಿದ್ದ ಬಗ್ಗೆ ನಿಮ್ಮ